Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೆ. ನಾವೆಲ್ಲರೂ ಕೂಡ ಫೈನ್. ಹತ್ತತ್ರ ಒಂದು ವರ್ಷನೇ ಆಯ್ತೇನೋ ನಾನು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿದೆ. ಅವಾಗವಾಗ ಒಂದೊಂದು ಶಾರ್ಟ್ ವೀಡಿಯೋಸ್ ಶಾರ್ಟ್ಸ್ ಹಾಕ್ತಿದ್ದೆ. ಅದು ಕೂಡ ಶಾರ್ಟ್ಸ್ ಮಾಡ್ಕೊಂಡು ರೆಡಿಯಾಗಿ ಶಾರ್ಟ್ಸ್ ಮಾಡಿ ಹಾಕ್ತಿಲ್ಲಾಗಿತ್ತು. ಇನ್ಸ್ಟಾಗ್ರಾಮಲ್ಲಿ ಹೆಂಗಿದ್ರು ಹೆಚ್ಚೇನು ರೆಡಿ ಆಗ್ಬೇಕು ಹೇಳಿಲ್ಲ ಅಲ್ಲ, ಫಿಲ್ಟ್ರ್ ಹಾಕೊಂಡ್ಬಿಟ್ರೆ ಪಟಕ್ಕಂತ ವಿಡಿಯೋ ಮಾಡೋಕ್ಕಾಗ್ತದಲ್ಲ. ಸೊ ಅಲ್ಲಿ ಅಪ್ಲೋಡ್ ಮಾಡ್ತಿದ್ದೆ, ಅದನ್ನೇ ಡೌನ್ಲೋಡ್ ಮಾಡ್ಕೊಂಡು ನಾನು ಇಲ್ಲಿ ಹಾಕ್ತಿದ್ದೆ. ಇದನ್ನು ಸ್ವಲ್ಪ ಎಂಗೇಜ್ ಇಡುವ ಇಲ್ಲಿ ಸಬ್ಸ್ಕ್ರೈಬರ್ಸ್ಗೂ ಹೇಳಿ, ಯಾಕಂದರೆ ವಿಡಿಯೋಸೇ ಮಾಡೋಕ್ಕಾಗ್ತಿಲ್ಲ ನನ್ನ ಹತ್ರ. ಸೀರಿಯಸ್ಲಿ ಎರಡೆರಡು ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಕಷ್ಟ ವಿಡಿಯೋ ಎಲ್ಲ ಮಾಡಿ ಎಡಿಟ್ ಮಾಡಿ. ತುಂಬ ಜನ ಇದ್ದಾರೆ ಯೂಟ್ಯೂಬರ್ಸ್, ಅವರೆಲ್ಲ ಗ್ರೇಟ್. ಅಂದ್ಕೊಂಡಷ್ಟು ಸುಲಭ ಅಂತೂ ನಿಜವಾಗ್ಲೂ ಅಲ್ಲ ಇದು. ನಾನೇ ಮುಂಚೆ ಈ ವಿಡಿಯೋಸು ಯೂಟ್ಯೂಬ್ ಇದಕ್ಕೆಲ್ಲ ಬರೋಕ್ಕಿಂತ ಮುಂಚೆ ಅಂದ್ಕೊಂಡೆ ಆರಾಮ್ ಬಿಡು, ವಿಡಿಯೋ ಮಾಡೋದು ಎಡಿಟ್ ಮಾಡೋದು ಹಾಕೋದು ಅಂತ. ನಾನಿಲ್ಲಿ ವಿಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅಪ್ಲೋಡ್ ಮಾಡೋದು ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಯ್ತು ನನಗೆ ಎಷ್ಟು ಕಷ್ಟ ಅಂತ. ಸೀರಿಯಸ್ಲಿ ರಾಶಿ ಅಂದ್ರೆ ರಾಶಿ ಕಷ್ಟ, ಅಂದ್ಕೊಂಡಷ್ಟು ಸುಲಭ ಅಲ್ಲವೇ ಅಲ್ಲ. ಅದು ಹೋದ ವರ್ಷ 2023ರ 2023 ದೀಪಾವಳಿ ವಿಡಿಯೋ ಏನೋ ನಾನು ಲಾಸ್ಟ್ ಹಾಕೋದು. ಅದ್ರ ಮೇಲೆ ನಾನು ಯಾವ ವಿಡಿಯೋನೂ ಹಾಕಲಿಲ್ಲ. ಸುಮಾರು ವಿಡಿಯೋ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಎಡಿಟ್ ಮಾಡೋಕ್ಕೆ 2-3 ತಾಸು ಬೇಕು. ಅದು ಈ ಡೇ ಟೈಮಲ್ಲೆಲ್ಲ ವಿಡಿಯೋ ಎಡಿಟ್ ಮಾಡ್ತಾ ಕೂತ್ಕೊಂಡ್ರೆ ಮಕ್ಕಳೆಲ್ಲ ಬಂದು ಕಿರಿಕಿರಿ, ಅದು ಆಗೋದಲ್ಲ. ಅದು ವಾಯ್ಸ್ ರೆಕಾರ್ಡೆಲ್ಲ ಸರಿಯಾಗಿ ಕೊಡೋಕ್ಕೂ ಆಗೋದಿಲ್ಲ. ಅದು ಏನಿದ್ರು ಮಕ್ಕಳೆಲ್ಲ ಮಲಗಿದ್ಮೇಲೆ ರಾತ್ರಿಯೇ ಆಗಬೇಕು. ಮಕ್ಕಳೆಲ್ಲ ಮಲಗಿಸ್ತಾ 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 ಮಕ್ಕಳಿಗಿಂತ ಮುಂಚೆ ನಾನೇ ಮಲ್ಕೊಬಿಡ್ತೆ. ಹಾಗಾಗಿ ನಂಗೆ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೂ ಆಗ್ತಿಲ್ಲ. ಅದಕ್ಕೆ ವಿಡಿಯೋ ಮಾಡೋದಾ ಬೇಡವಾ ಅಂತ ಸುಮ್ಮನೆ ಆಗಿಬಿಟ್ಟಿದೆ. ಮಾಡಬೇಕಂದ್ರೆ ಎಲ್ಲ ಸರಿ ಇರಬೇಕು. ಒಂದು ಎಲ್ಲ ಕಡೆಯೂ ಒಂದು ನಾನೇ ವಿಡಿಯೋ ನಾನೇ ಕ್ಯಾಮ್ರಾ ಇಟ್ಕೊಂಡು ನಾನೇ ವಿಡಿಯೋ ಮಾಡ್ಕೋಬೇಕು ಪ್ರತಿ ಸಲ. ಎಲ್ಲ ಕಡೆ ನಾನು ಏನು ವರ್ಕ್ ಮಾಡ್ತೆ, I mean ಎಂಥ ಕೆಲಸ ಮಾಡ್ತೀನಿ, ಎಲ್ಲ ಕಡೆ ಟ್ರೈಪಾಡ್ ಇಟ್ಕೊಂಡು ವಿಡಿಯೋ ಮಾಡ್ಕೊಳ್ಳೋದು ಕಷ್ಟ ನನಗೆ ಇಲ್ಲಿ. ಮತ್ತು ನಮ್ಮ ಮೂಡ್ ಕೂಡ ಅಷ್ಟು ಇಂಪಾರ್ಟೆಂಟ್ ಅಂತ ನಂಗೆ ಅನ್ನಿಸ್ತದೆ. ಯಾಕಂದರೆ ಬೆಳಗ್ಗೆ ಎದ್ದು ಒಂದು ಒಳ್ಳೆಯ ಮೂಡಲ್ಲಿ, ಅಂದರೆ ಒಳ್ಳೆಯ ಇದರಲ್ಲಿ ಎದ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಒಂದು ಟ್ರೈಪಾಡ್ ಇಟ್ಕೊಂಡು ಕ್ಯಾಮ್ರಾ ಇಟ್ಟು ಒಂದು ವಿಡಿಯೋ ಮಾಡುವ ಅಂದ್ಕೊಂಡು ಬೆಳಗ್ಗೆನೇ ಯಾರ ಹತ್ರದ್ದು ಶಾಪ ಹಾಕ್ಸ್ಕೊಳ್ಳೋದು, ಟಾಂಟು, ಚುಚ್ಚು ಮಾತು ಇವೆಲ್ಲ ಕೇಳಿಸ್ಕೊಂಡು, ಇವನ್ನೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಮತ್ತು ವಿಡಿಯೋನು ಮಾಡ್ಕೊತ ಹೋಗೋದು ಅಷ್ಟು ಈಸಿ ಅಲ್ಲ. ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು ನನಗೆ. ಬಟ್ ಮಾಡದೇ ಇದ್ದಾಗ ನಾನು ಹೇಗಿದ್ದೆ ಅಂತ ನೋಡಿದ್ರೆ, ವಿಡಿಯೋ ಮಾಡಿದಾಗಲೇ ನಾನು ಒಂಥರ ಸ್ವಲ್ಪ ಬ್ಯುಸಿಯಾಗಿ ಸ್ವಲ್ಪ ಖುಷಿಯಾಗಿರ್ತಿದ್ನೇನೋ ಅನಿಸ್ತು ನನಗೆ. ಅದಕ್ಕೆ ಮತ್ತೆ ಮಾಡುವ ಅಂತ ಟ್ರೈ ಮಾಡ್ತಿದ್ದೆ. ನೀವು ಅಂದ್ಕೊಳ್ಳೋರು ಹೀಗೆ ಅಂತ್ರಿ ಪ್ರತಿ ಸಲ ಮತ್ತೆ ಬಂದು ನಾಪತ್ತೆ ಆಗ್ತ್ರಿ ಅಂತ. ಇಲ್ಲ, ಈ ಸಲ ಪಕ್ಕಾ ಕಂಟಿನ್ಯೂಸ್ಲಿ ಅಂದರೆ ಡೈಲಿ ಅಲ್ಲ, ವಾರಕ್ಕೆ ಒಂದು 2 ವಿಡಿಯೋ ಅಟ್ಲೀಸ್ಟ್ ಹಾಕುವ ಅಂದ್ಕೊಂಡಿದ್ದೆ. ಒಂದು ಆಗಸ್ಟ್ ಎಂಡ್ ಸುಮಾರಿಗೆ ಸುಮಾರು ವಿಡಿಯೋ ಎಲ್ಲವ ಎಂತ ಮಾಡಿದಂದರೆ ಎಲ್ಲ ಎಡಿಟ್ ಎಲ್ಲ ಮಾಡಿ ಒಂದು ಸುಮಾರು ವಿಡಿಯೋ ಇಟ್ಕೊಂಡಿದ್ದೆ, ಹಾಕ್ತಾ ಹಾಕ್ತಾ ಹೋಗ್ಬೇಕು ಹೇಳಿ.
ಅದೇ ಟೈಮಲ್ಲಿ ಸೆಪ್ಟೆಂಬರ್ 1ನೇ ತಾರೀಕು ಒಂದು ದೊಡ್ಡ ದುರ್ಘಟನೆ ನಡೀತು ನಮ್ಮ ಜೀವನದಲ್ಲಿ. ನಮ್ಮಪ್ಪನ ಕಳ್ಕೊಂಡ್ಬಿಟ್ವಿ ನಾವು. ಜೀವನನೇ ಒಂಥರ ಅಲ್ಲೋಲ ಕಲ್ಲೋಲ ಆಗೋಯ್ತು ಅನ್ಬಹುದೇನೋ ಮೇ ಬಿ. heartattack ಆಗಿ ಅಪ್ಪ ತೀರ್ಕೊಂಡ್ರು. ಅದಾದಮೇಲೆ ಮತ್ತೆ ಮತ್ತೊಂಥರ ಆಗೋಯ್ತು ಜೀವನ. ವೀಡಿಯೋ ಮಾಡಲಿಲ್ಲ, ಎಂತ ಇಲ್ಲ, ಎಡಿಟ್ ಮಾಡಿದ್ದು ಹಾಗೆ ಉಳೀತು ಎಲ್ಲ, ಇನ್ಶಾರ್ಟಲ್ಲಿ ಹಾಗೆ ಇತ್ತು. ಅವಾಗೆಲ್ಲ ಆಲ್ ಸೆಟ್ ಎಲ್ಲ ರೆಡಿ ಇಟ್ಟಿದ್ದೆ, ಸುಮಾರು ವೀಡಿಯೋ ಕಂಟಿನ್ಯೂಸ್ಲಿ ಹಾಕ್ತೆ ಹೋಗ್ಬೇಕು ಹೇಳಿ. ಅವಾಗಂತೂ ಎಂತ ಬೇಡ ಆಗೋಯ್ತು ಜೀವನದಲ್ಲಿ. ಅಪ್ಪಂಗೆ heartattack ಆಗಿ ಅಪ್ಪ ತೀರ್ಕೊಂಡ್ರು ಸೆಪ್ಟೆಂಬರ್ 1ನೇ ತಾರೀಕು. ಸೆಪ್ಟೆಂಬರ್ 1, 2024 ಯಾವತ್ತೂ ನೆನೆಸ್ಕೊಳ್ಳೋಕೆ ಇಷ್ಟಪಡ್ದಿದ್ದಂಥ ದಿನ. ಲಾಸ್ಟ್ ಇಯರು ಇದೇ ಟೈಮಲ್ಲಿ, ಅಂದರೆ ಒಂದು ಅಕ್ಟೋಬರ್ ಟೈಮಲ್ಲಿ ಅಪ್ಪಂಗೆ ಫಸ್ಟ್ ಟೈಮ್ heartattack ಆಗಿತ್ತು. ಆವಾಗ ಮಂಗಳೂರು ಕರ್ಕೊಂಡೋಗಿ, AJ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸ್ಟಂಟ್ ಹಾಕ್ಸ್ಕೊಂಡು ಬಂದಿದ್ವಿ. ಡಾಕ್ಟ್ರು ಹೇಳಿದರು ಪಂಪಿಂಗ್ ಕೆಪಾಸಿಟಿ ಬರೀ 30% ಅಷ್ಟೇ ಅದ ಅಂತ ಹೇಳಿದರು. ಅಪ್ಪ ಸ್ಮೋಕು ಮತ್ತು ಡ್ರಿಂಕ್ಸು ಎಲ್ಲ ಇತ್ತು, ಡ್ರಿಂಕ್ಸ್ ಎಲ್ಲ ಬಿಟ್ಟು ಹಾಕಿದ್ರಪ್ಪ. ಅದಾದಮೇಲೆ ಮತ್ತೆ ಒಂದು ಚಿಕ್ಕಪ್ಪ 4 ವರ್ಷದಿಂದ ನಮ್ಮ ಚಿಕ್ಕಪ್ಪ ತೀರ್ಕೊಂಡಿದ್ರು. ಆವಾಗಿಂದ ಅದ್ರ ನಂತರದಿಂದ ನಮ್ಮಪ್ಪ ಮತ್ತೆ ಕುಡಿಯೋಕೆ ಸ್ಟಾರ್ಟ್ ಮಾಡಿದರು. ಸೊ ಪಂಪಿಂಗ್ ಕೆಪಾಸಿಟಿ ಬರೀ 30% ಅಷ್ಟೇ ಅದೇ ಹೇಳಿದರು ಡಾಕ್ಟ್ರು. ಆವಾಗಿಂದ ಎಲ್ಲ ಬಿಟ್ಟು ಹಾಕಿದ, ಸ್ಮೋಕು ಡ್ರಿಂಕ್ಸ್ ಎಲ್ಲ ಬಿಟ್ಟಿದ್ದ, ಸ್ಟಂಟ್ ಹಾಕಿದ್ರು ಅಪ್ಪಗೆ. AJ ಹಾಸ್ಪಿಟ್ಲಲ್ಲಿ ಮೆಡಿಸಿನ್ ಮಾಡ್ತಿದ್ದರು. 3 ತಿಂಗಳಿಗೆ ಒಂದು ಸಲ ಚೆಕಪ್ಪಿಗೆ ಬನ್ನಿ ಅಂತ ಹೇಳಿದರು. ನನಗೆ ಎಷ್ಟೊಂದು ಸತಿಗೆ ಅಲ್ಲಿ ಅಮ್ಮನ ಮನೆಗೆ ಹೋದಾಗ ಅಲ್ಲಿಂದ ಒಂದು vlog ಮಾಡಬೇಕು, ಆ vlog ಅಪ್ಪ ಮತ್ತು ಅಮ್ಮನಿಬ್ಬರು ತೋರಿಸ್ಬೇಕಂತ ಭಾಳ ಆಸೆ ಇತ್ತು. ಬಟ್ ಅದಾಗಲೇ ಇಲ್ಲ. ಎಷ್ಟು ಸತಿಗೆ ಅಲ್ಲಿ ಹೋದಾಗಲೂ ಏನಾರು ಏನಾರು ಮಾಡಿದ್ರಾಯ್ತು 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 ಅಂತಲೇ ಉಳಿದ್ಬಿಟ್ಟೆ. ಮಾಡಬೇಕಿತ್ತು ಒಂದು ವೀಡಿಯೋದಲ್ಲಿ ಅಟ್ಲೀಸ್ಟ್ ಅಪ್ಪ ಇದ್ದರೆ ಯಾವಾಗ ಅದು ನೋಡಿದಾಗಲೂ ನಂಗೊಂದು ನೋಡೋಕ್ಕಾಗ್ತಿತ್ತು ಅವಾಗವಾಗ. ನಾನು ಅವಾಗ ವೀಡಿಯೋನೂ ಮಾಡ್ಕೊಳ್ಳಿಲ್ಲ.
ಅದಕ್ಕೋಸ್ಕರ ಒಂದು ಅಪ್ಪನ ಬಗ್ಗೆ ಒಂದು ವಿಡಿಯೋದಲ್ಲಿ ಅಟ್ಲೀಸ್ಟ್ ಇರಲಿ ಅಂತ ಈ ವಿಡಿಯೋ ಮಾಡ್ತಿದ್ದೆ ಅಷ್ಟೇ, ಇನ್ನೆಂಥ ಉದ್ದೇಶ ಇಲ್ಲ ನನಗೆ. ಈ ವಿಡಿಯೋ ಮಾಡಿ ಯಾರ ಹತ್ರ ನಾನು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ಳೋದಿಲ್ಲ. ಒಂದು ಮೆಮೊರಿ ನನಗೆ ಅಪ್ಪನ ಮೆಮೊರಿ ಒಂದು ಇರಬೇಕಂತ ಆಸೆ ಇತ್ತು ಈ ಚಾನಲಲ್ಲಿ, ಅದಕ್ಕೆ ಮಾಡಿ ಹಾಕ್ತಿದ್ದೆ ಅಷ್ಟೇ. ಅದೇ ಅದಾದಮೇಲೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದಾದಮೇಲೆ ಕಾಳಜಿ ಮಾಡ್ಕೊತಿದ್ದ ಹೆಲ್ತ್ಗೆಲ್ಲ, ಒಂದು ಮೆಡಿಸಿನೆಲ್ಲ ತಗೊಂಡು ಫ್ರೂಟ್ಸ್ ಎಲ್ಲ ತಿಂದು ಆಮೇಲೆ ಸರಿಯೇ ಇದ್ದ. 3 ತಿಂಗಳಾದಮೇಲೆ ಚೆಕಪ್ಪಿಗೆ ಹೋಗಿ ಬಂದರು. ಅಡ್ಡಿಲ್ಲ, ಸುಧಾರಿಸ್ತಾ ಇದೆ ಹೆಲ್ತ್ ಅಂತ ಹೇಳಿದರು ಡಾಕ್ಟ್ರು. ಅದಾದಮೇಲೆ ಮತ್ತೆ 3 ತಿಂಗಳಾದ್ಮೇಲೆ ಮತ್ತೊಂದು ಸಲ ಹೋಗಿ ಬಂದಾಯಿತು. ಅದಾದಮೇಲೂ ಅಷ್ಟೇ ಚೆನ್ನಾಗಿ ಆಗ್ತಾಯಿದೆ ಹೆಲ್ತು, ರಿಕವರ್ ಆಗ್ತಿದ್ರಿ ಅಂತೆಲ್ಲ ಹೇಳಿದ್ರಂತೆ ಡಾಕ್ಟ್ರು. ಕಡೆಗೆ ಮತ್ತೆ ಅಂತೂ 6 ತಿಂಗಳಾಯ್ತಲ್ಲ, ಅದಾದಮೇಲೆ ಮತ್ತೊಂದು ಸಲ ಈಗ 3ನೇ ಸಲ ಹೋಗೋ ಟೈಮ್ ಬಂದಿತ್ತು. 1ನೇ ತಾರೀಕಿಗೆ ಬನ್ನಿ ಚೆಕಪ್ಗೆ, ಸೆಪ್ಟೆಂಬರ್ 1ಕ್ಕೆ ಬನ್ನಿ ಅಂತ ಹೇಳಿದ್ರಂತೆ. 28ನೇ ತಾರೀಕಿಗೆ ಅಕ್ಕ ಮತ್ತು ಫಸ್ಟ್ ಅಕ್ಕ ಮತ್ತು ಅಪ್ಪ ಸೇರ್ಕೊಂಡು ಕಾಲ್ ಮಾಡಿದ್ರು ಅಲ್ಲಿ ಚೀಟಿ ಮಾಡೋಕ್ಕೆ ಹಾಸ್ಪಿಟ್ಲಿಗೆ. ಅವ್ರು ಎಂತ ಅಂದ್ರು ಅಂದರೆ, ಚೀಟಿ ಮತ್ತೆ ಫುಲ್ ಆಗದೆ ಒಂದು ಕೆಲಸ ಮಾಡಿ 3ನೇ ತಾರೀಕು ಬನ್ನಿ ಅಂತ ಹೇಳಿದ್ರಂತೆ. 3ನೇ ತಾರೀಕು ಅಂದರೆ ಮಂಗಳವಾರ ಯಾವ 3 ಅಂದರೆ ಸೆಪ್ಟೆಂಬರ್ 3ಕ್ಕೆ ಬನ್ನಿ ಅಂತ ಹೇಳಿದ್ರಂತೆ. ಆಯ್ತಂತ ಅಕ್ಕ ನಮಗೆಲ್ಲ ಹೇಳ್ತು, 3ನೇ ತಾರೀಕಿಗೆ ಕರ್ಕೊಂಡು ಹೋಗ್ತೆ ಅಪ್ಪಗೆ, ಚೀಟಿ ಫುಲ್ ಆಗದಂತೆ ಹಾಸ್ಪಿಟ್ಲಿಗೆ ಕಾಲ್ ಮಾಡಿದೆ ಅಂದರು. ಆಯಿತು, 3ನೇ ತಾರೀಕು ಹೋಗುದ್ರಾಯ್ತು ಅಂತ ಸುಮ್ಮನೆ ಇದ್ದರು ನಾವು. ಅಲ್ಲಿ ಹಾಸ್ಪಿಟ್ಲ್ ಅಪ್ಪಂಗೆ ಸ್ಟಂಟ್ ಹಾಕ ಬಂದಾಗಿಂದ ಮೆಡಿಸಿನ್ ಎಲ್ಲವ ಕರೆಕ್ಟಾಗಿ ಎಷ್ಟದೆ ಏನು ಎಷ್ಟು ಡೈಲಿ ತಿಂತಿದ್ದ ಅಪ್ಪ ಎಲ್ಲನೂ ನೋಡ್ತೇ ಇದ್ದರು. ನನ್ನ ಇಬ್ಬರು ಅಕ್ಕನೂ ಸ್ಟಾಫ್ ನರ್ಸೇ ಆಗಿರೋದ್ರಿಂದ ಅವ್ರು ಯಾವಾಗೂ ನೋಡ್ತೇ ಇರ್ತಿದ್ದರು. 6 ಮಂತ್ವರೆಗೆ ಫುಲ್ ಅಂದರೆ ಫುಲ್ ಅಂದರೆ ಅಬ್ಸರ್ವೇಷನಲ್ಲೇ ಇದು ಫುಲ್ ಅಂದರೆ ಫುಲ್ ಅಬ್ಸರ್ವೇಷನ್ ಮಾಡ್ತಿದ್ರು ಅಕ್ಕನವರೆಲ್ಲವ, ಇಬ್ಬರು ಅಕ್ಕನೂ. ನಾನಂದರೆ ಕೇಳ್ತಿದ್ದೆ ಅಷ್ಟೇ, ಮೆಡಿಸಿನಲ್ಲಿ ತೆಗ್ದೆಲ್ಲ ಯಾವಾಗೂ ನೋಡೋದಿಲ್ಲಾಗಿತ್ತು. ಒಂದು 6 ತಿಂಗಳವರೆಗೆ ಫುಲ್ ಅಂದರೆ ಫುಲ್ ಅಬ್ಸರ್ವೇಷನ್ ಮಾಡಾರೆ. 6 ತಿಂಗಳ ಮೇಲೆ ಅವನಿಗೆಲ್ಲ ರೂಢಿ ಆಯ್ತಲ್ಲ ಅಂತ ನಾವು ಜಸ್ಟ್ ಕೇಳ್ತಿದ್ರು ಅಷ್ಟೇ, ಗುಳಿಗೆ ತಿಂದ್ಯಾ ತಗೊಂಡ್ಯಾ ಈ ಥರ. ಆಯಿತಾ, ಕರೆಕ್ಟಾಗಿ ಸೆಟ್ಟಾಗಿತ್ತು ಅವನಿಗೆ. ಮಾರ್ನಿಂಗ್ ತಿನ್ನೋದು ಯಾವುದು, ಮಧ್ಯಾಹ್ನ ತಿನ್ನೋದು ಯಾವುದು, ನೈಟ್ ತಿನ್ನೋದು ಎಲ್ಲ ತಿಂದ್ಕೊಂಡಿದ್ದ, ಆರಾಮಾಗೇ ಇದ್ದ ಅಪ್ಪ. ಹಾಗೆ ಅದೇ ಒಂದು 2 ದಿನ ಬಿಟ್ಟು ಬಾ ಅಂದ್ರಲ್ಲ ಹಾಸ್ಪಿಟ್ಲಿಗೆ. ಅಕ್ಕ ಹೋಗಿತ್ತು 2 ದಿನ ಬಿಟ್ಟಂತ ಹೇಳಿದ್ನಲ್ಲ, ಅಂದರೆ ಒಂದು 2 ದಿನ ಶುಕ್ರವಾರ ಅಮ್ಮಂದು ಲಾಸ್ಟ್ ಇದಾಗಿತ್ತು, ಲಾಸ್ಟು ವರಮಹಾಲಕ್ಷ್ಮಿ ಪೂಜೆ ಮಾಡಿತ್ತಮ್ಮ ಶುಕ್ರವಾರ.
ರವಿವಾರ ಹೋಗೋದಿತ್ತು ಹಾಸ್ಪಿಟಲಿಗೆ, ಶುಕ್ರವಾರ ಅಮ್ಮನ ಪೂಜೆ ಇತ್ತು. ನಂಗೆ ಹೋಗ್ಲಿಕ್ಕೆ ಆಗಲಿಲ್ಲಾಗಿತ್ತು. ಅದಕ್ಕೆ ಅಕ್ಕ ಹೋಗಿತ್ತು. ನಾ ಹೋಗು ಹಾಸ್ಪಿಟ್ಲಿಗೆ ಹೋಗೋದು ಅದೇ ಅಲ್ಲ ಅಮ್ಮ, ನಾಳೆ ನಾಡ್ದು ಹಂಗೆ ಹಾಸ್ಪಿಟ್ಲಿಗೆ ಹೋಗೋದು ಅದೇ ಅಲ್ಲ ಅಂದ್ಕೊಂಡು ಅವಳು ಅಪ್ಪನ ಮೆಡಿಸಿನ್ ಎಲ್ಲ ಅಂದರೆ ಗುಳಿಗೆ ಎಲ್ಲ ಅದ್ಯಾ ಇಲ್ವಾ ಅನ್ಕ ಮತ್ತೆ ನೋಡೋಕೆ ಹೋಗಲಿಲ್ಲ ಅಂತೆ. ಅಂದರೆ ಯಾವಾಗೂ ಇರ್ತದಲ್ಲ ನೋಡ್ಕಂತಲ್ಲ ಅನ್ಕ ಸುಮ್ಮನೆ ಉಳಿತಂತೆ ಅಕ್ಕ, ನೋಡೋಕೆ ಹೋಗಲಿಲ್ಲ. ಅಪ್ಪನೂ ಎಂತ ಹೇಳಲಿಲ್ಲ, ಹಾಂ ಹೋದ್ರಾಯ್ತು ಹಂಗಾರೆ ಇರಲಿ ಬಿಡು, 3ನೇ ತಾರೀಕು ಹೋಗುವ ಅನ್ಕ ಸುಮ್ಮನೆ ಉಳ್ದ. ರವಿವಾರ ದಿನ ಆಗಿತ್ತು. ಪ್ರತಿ ಶನಿವಾರ, ಪ್ರತಿ ವಾರ, ಪ್ರತಿ ಶನಿವಾರ ಸಂಜೆ ತಂಗಿ ಮನೆಗೆ ಬರ್ತಿತ್ತು. ತಂಗಿ ಭಟ್ಕಳ ಇರ್ತದೆ, ಟೀಚರ್ ಅವಳು ಸ್ಕೂಲಲ್ಲಿ. ಅದು ಪ್ರತಿ ಶನಿವಾರವೂ ಮನೆಗೆ ಬರ್ತಿತ್ತು. ಶನಿವಾರ ಬಂದು ಸೋಮವಾರ ಬೆಳಿಗ್ಗೆ ಹೋಗ್ತಿತ್ತು ಇಲ್ಲಿಂದನೇ ಭಟ್ಕಳ. ಆವತ್ತಿನ ದಿನ ಮಾತ್ರ ತಂಗಿ ಬರಲೇ ಇಲ್ಲಾಗಿತ್ತು. ಅವ್ರಿಗೇನೋ ಕರಾಟೆ ಕ್ಲಾಸ್ ಏನೋ ಸ್ಟೂಡೆಂಟ್ಸಿಗೆ ಅದೇ ಅಂದ್ಕೊಂಡು ಅವತ್ತು ಬರಲಿಲ್ಲಾಗಿತ್ತು. ಅದು ಕುಮಟಾನೂ ಬಂದಿತ್ತು ಕೆಲ್ಸದ ಹೇಳಿ. ಭಟ್ಕಳಿಂದ ಕುಮಟಾ ಬಂದು ಮತ್ತು ಹಾಗೆ ವಾಪಸ್ ಅದು ಭಟ್ಕಳೇ ಹೋಯಿತು. ನಾನು ಅದು ಬರೋದು ನಂಗೆ ಗೊತ್ತಿತ್ತು, ಅದು ಮನೆಗೆ ಬರ್ತದೆ, ಕುಮಟಾ ಬಂದವಳು ಮನೆಗೆ ಬಂತೇನಾ ಅಂತ ಅಂದ್ಕೊಂಡಿದ್ದೆ ನಾನು. ತಂಗಿ ಬಂದದೆ ನಮ್ಮ ಮನೆಗೆ ಅಂತ ಅಂದ್ಕೊಂಡಿದ್ದೆ, ಫೋನ್ ಮಾಡಲಿಲ್ಲಾಗಿತ್ತು. ಅವಳು ನೋಡ್ರೆ ಬರಲಿಲ್ಲಾಗಿತ್ತಂತೆ, ವಾಪಸ್ ಭಟ್ಕಳೇ ಹೋಗಿತ್ತು. ಹಾಂ, ಅವತ್ತಿನ ದಿನ ರವಿವಾರ, ಯಾರೂ ಇಲ್ಲ, ಅಪ್ಪ ಅಮ್ಮ ಇಬ್ಬರೇ ಇದ್ದು ಯಾವಾಗೂ ಇರುವಂಗೆ. ಮಧ್ಯಾಹ್ನ ಸಾರಿಗೆ ಬಣಗ ಮೀನು, ಕೆಲವ್ರಿಗೆ ಬಣಗ ಮೀನು ಅಂದರೆ ಗೊತ್ತಾಗೋದಿಲ್ಲ, ದೌಡಿ ದೌಡಿ ಮೀನು, ಕಾರವಾರ ಸೈಡೆಲ್ಲ ದೌಡಿ ಮೀನು ಅಂತ ಹೇಳ್ತಾರೆ ಅದಕ್ಕೆ. ಬಣಗ ಮೀನು ತಗೊಬಂದಿದ್ನಂತೆ. ಬಣಗ ಮೀನು ಸಾರು ಮಾಡಿ ಮಧ್ಯಾಹ್ನ ಊಟ ಮಾಡಿ, ಡೈಲಿ ಒಂದು 4, 4:30 ಹಂಗೆ ಅಪ್ಪ ಅಂಗಡಿ ಸೈಡು ಸುಮ್ಮನೆ ಟೈಮ್ ಪಾಸಿಗೆ ಅಲ್ಲಿ ಅಂಗಡಿ ಸೈಡು ಹೋಗ್ತಾ ಹಾಗೆ ಮಧ್ಯಾಹ್ನ ಉಂಡ್ಕಂಡು ಮಲ್ಕೊಂಡು ಎದ್ಕೊಂಡು ಅಂಗಡಿ ಸೈಡ್ ಹೋಗಿದ್ದ ಅಪ್ಪ. ಹೋಗ್ಬೇಕಾದ್ರೆ ಒಂದಿಷ್ಟು ಸಾಮಾನು ತಗೊಬರೋದು ಅಂತ ಹೇಳ್ಕೊಂಡು ಅಮ್ಮ ಸಾಮಾನು ತರೋಕೆ ಹೇಳಿತಂತೆ. ಸುಮಾರು ಎಂತೆಂತೋ ಅಡುಗೆ ಸಾಮಾನು ಎಂತೆಂತೋ ತಗೊಬರೋಕೆ ಹೇಳಿತಂತೆ. ಆಯ್ತು ತಗೊಬತ್ತೆ ಅಂತೆ ಹೋಗಿದ್ನಂತೆ. ಈ ಕಡೆ ಬರ್ಬೇಕಾದ್ರೆ ತಗೊಬಂದಿದ್ನಂತೆ ಸಾಮಾನು, ಅಮ್ಮ ಎಂತ ಹೇಳಿತಲ್ಲ ಎಲ್ಲ ತಗೊಬಂದಿತ್ತಂತೆ. ಅವರು ಅಂಗಡಿಯಲ್ಲಿ ಒಬ್ಬ ಈಗ ಅಪ್ಪಂದು ಹಿಂಗೆಲ್ಲ ಆದಮೇಲೆ ಎಕ್ಸ್ಪೈರ್ಡ್ ಆದಮೇಲೆ ನಮಗೆ ಗೊತ್ತಾಯಿತು. ಅಂಗಡಿಯವ ಒಬ್ಬ ಹೇಳ್ದ, ಅಂಗಡಿಯವನೇ ಎಲ್ಲ ಸಾಮಾನೆಲ್ಲ ಇಂತಿಂಥ ಸಾಮಾನು ಬೇಕಂತ ಹೇಳಿದ್ಮೇಲೆ ಒಂದು ಉದ್ಬತ್ತಿ ಕೊಟ್ಟೆ, ದೇವ್ರ ಉದ್ಬತ್ತಿ ಕೊಟ್ಟೆ ಕೊಟ್ಟನಂತೆ ಅವನು. ಏ ನಾನು ಉದ್ಬತ್ತಿ ಕೊಟ್ಟೆ ಹೇಳಲಿಲ್ಲಾಗಿತ್ತಲ್ಲ ನಾನು ಅಂದಂತೆ ಅಪ್ಪ. ಓ ಹೌದಾ, ನಂಗೆ ಹಾಗೆ ಕೇಳ್ದಂಗೆ ಆಯಿತು ಅಂದಂತೆ. ಕಡೆಗೆ ಅಪ್ಪ ಹಾಂ ಇರಲಿ ಇರಲಿ, ಉದ್ಬತ್ತಿ ಕೊಟ್ಟೆ ನಿಮ್ಗೆ ಬೇಕಲ್ಲ, ದೇವ್ರಿಗೆ ಬೇಕಾಗ್ತದಲ್ಲ ಅಂದ್ಕೊಂಡು ಇಟ್ಕೊಂಡಂತೆ.
ಅಪ್ಪ ಹೇಳ್ದಿದ್ರು ಅವನಿಗೆ ಉದ್ಬತ್ತಿ ಕೊಟ್ಟೆ ಅಂತ ಕೇಳಿಸಿತ್ತು. ಅವತ್ತಿನ ದಿನ ಉದ್ಬತ್ತಿ ಹಚ್ಚೋಂಗೆ ಆಗೋಯ್ತು ಅಪ್ಪಂಗೆ. ಈ ಕಡೆ ಮನೆಗೂ ಬಂದು ಆಯಿತು, ಮನೆಗೂ ಬಂದಾಯಿತು. ಇಬ್ಬರು ಕೂತ್ಕೊಂಡು ಅಮ್ಮ ಅಪ್ಪ ಟಿವಿ ನೋಡಿದ್ರು. ಟಿವಿ ನೋಡಾದಮೇಲೆ ರಾತ್ರಿ ಊಟ ಎಲ್ಲ ಮಾಡಿ ಪಾಡ್ದವರು ಮಲ್ಕೊಂಡ್ರಂತೆ, ಮಲಗಿದ್ರಂತೆ. ಅಪ್ಪ ಫಸ್ಟ್ ಮಲ್ಕೊಂಡಿದ್ರಂತೆ. ಅಪ್ಪ ಮಲ್ಕೊಂಡಾದ್ಮೇಲೆ ಅಮ್ಮ ಟಿವಿ ನೋಡ್ತೇ ಇತ್ತಂತೆ, ಸುಮಾರು ಟಿವಿ ನೋಡ್ತಿತ್ತಂತೆ. ಒಂದು ಸುಮಾರು 11 ಗಂಟೆ, 11 ಗಂಟೆ, ಸುಮಾರು 11 ಗಂಟೆ ಅನ್ನಿಸ್ತದೆ. ನಾನು ಅಷ್ಟೇ ಫೋನೆಲ್ಲ ನೋಡ್ಕೊಂಡು ಮಲ್ಕೊಂಡಿದ್ದೆ. ನಾ ಯಾವಾಗೂ ಫೋನ್ನ ಎಲ್ಲ ರಿಂಗ್ ಅದು ಮೆಸೇಜೆಲ್ಲ ಸೌಂಡೆಲ್ಲ ಬಂದರೆ ಸಿಯಾ ನನ್ನ ಮಗಳು ಹೇಳ್ತದೆ ಅಂದ್ಕೊಂಡು ನಾನೇನು ಮಾಡ್ತೆ ಅಂದರೆ ಫೋನ್ ಸೈಲೆಂಟ್ ಹಾಕ್ಬಿಡ್ತೆ. ನೈಟ್ ಮಲಗ್ಬೇಕಾದ್ರೆ ಫೋನ್ ಸೈಲೆಂಟ್ ಹಾಕೊಂಡು ಮಲಗಿಬಿಡ್ತೆ. ನಮ್ಮ ಮನೆಯವ್ರು ಸೈಲೆಂಟ್ ಹಾಕೋದಿಲ್ಲ. ಯಾರಿಗಾದರೂ ಎಮರ್ಜೆನ್ಸಿ ಇದ್ದಾಗ ಯಾರು ಕಾಲ್ ಮಾಡಿದ್ರೆ ಬೇಕಾಗ್ತದೆ ಹೇಳೋರು ಯಾವಾಗೂ ಫೋನ್ ಜನರಲ್ ಮೋಡಲ್ಲೇ ಇಡ್ತರು. ನಾನು ಫೋನ್ ಸೈಲೆಂಟ್ ಇಟ್ಕೊಂಡು ಮಲಗಿದೆ. ನನಗೆ ಮಲ್ಕೊಂಡಿದ್ದಾಗ ನನಗೆ ಅಕ್ಕ ಫಸ್ಟ್ ಅಕ್ಕ ಎರಡು ಸಲ ಕಾಲ್ ಮಾಡಿದೆ, ನಾ ರಿಸೀವ್ ಮಾಡಲಿಲ್ಲ. ಅದಕ್ಕೆ ಹಂಗೆ ಅದಕ್ಕೆ ಅಷ್ಟು ಆದಮೇಲೆ ಅವಳು ತಂಗಿಗೆ ಕಾಲ್ ಮಾಡಿದೆ. ಅಕ್ಕ ತಂಗಿಗೆ ಕಾಲ್ ಮಾಡಿ ಅಪ್ಪಂಗೆ ಹುಷಾರಿಲ್ಲ ಅಂತ ಹೇಳದೆ. ತಂಗಿ ಎಂತ ಮಾಡದೆ ಕಾಲ್ ತಂಗಿಗೆ ನಂಗೆ ಕಾಲ್ ಮಾಡಲಿಲ್ಲ, ನಾ ರಿಸೀವ್ ಮಾಡಲಿಲ್ಲ ಅಂತ ಹೇಳ್ತೇನೆ ಅಕ್ಕ. ಅದಕ್ಕೆ ನಮ್ಮ ಮನೆಯವರಿಗೆ, ನನ್ನ ಹಸ್ಬೆಂಡ್ಗೆ ಕಾಲ್ ಮಾಡ್ತು. ಕಾಲ್ ಮಾಡ್ಕೊಂಡು ಅಪ್ಪಂಗೆ ಎದೆ ನೋವು ಬಂದದಂತೆ, ಹೋಗಿ ಬಾವ ಅಂದ್ಕೊಂಡು ತಂಗಿ ಫೋನ್ ಮಾಡ್ತು. ಇವ್ರು ನನಗೆ ಹೇಳಿಸಿದ್ರು ಅಪ್ಪಂಗೆ ಮತ್ತೆ ಆರಾಮಿಲ್ಲವಂತೆ ಅಂತ. ಸರಿ ಹೋಗು ಹೋಗು ಸರಿ ಹೋಗುವ ಅಂತ ಅಂದರು. ಹೋಗೋಕ್ಕಾಗ್ತಿಲ್ಲ, ಮಕ್ಕಳಿಬ್ಬರು ಮಲ್ಕೊಂಡಿದ್ರಲ್ಲ, ಹೆಂಗೆ ಬಿಟ್ಟು ಹೋಗೋದು? ಅದಕ್ಕೆ ನೀವು ಹೋಗಿ, ನಾ ಇಲ್ಲಿರ್ತೆ ಅಂತಂದೆ. ಹೋದರು ಪುಟ್ಟ ಎದ್ನೋ ಬಿದ್ನಂತ ಫಾಸ್ಟ್ ಗಾಡಿ ತಗೊ ಹೋದ್ರು ಅವರು ಬೈಕ್ ತಗೊಂಡು. ಒಂದು 11 ಹತ್ತು 11:30 ಹತ್ತತ್ರ. ನಾನು ಎಂತ ಮಾಡಲಿ, ಸುಮ್ಮನೆ ಕೂತ್ಕೊಂಡು ಕೂತ್ಕೊಂಡು ಉಳಿದೆ ನಾನು. ಹರೀಶುಗೆ ಮನ್ಸಿಯಾಗಿ ಇಬ್ಬರಿಗೂ ನಿದ್ರೆ ಬಂದಿತ್ತು. ಚಾವಿ ಹಾಕೊಂಡು ಹೋಗುವ ಅಂತ ಅಂದೆ ಇವರಿಗೆ, ಚಾವಿ ಹಾಕಿ ಹೋಗುವ ಮಕ್ಕಳಿಗೆ ಅಂತ. ಬೇಡ, ಚಾವಿ ಹಾಕಿ ಹೋಗುವ ಅಂತ ಹೇಳಿದೆ, ಬೇಡ ಅಂದರು ಇವರು. ನಾ ಬರ್ತೀನಿ ಇರು ಅಂತಂದರು.
ಅಲ್ಲಿ ಎಂತಾಗದಂದರೆ, ಅಮ್ಮನ ಅಪ್ಪ ಫಸ್ಟೇ ಮಲ್ಕೊಂಡಿದ್ನಲ್ಲ, ಮಲ್ಕೊಂಡಾಗ ಸ್ವಲ್ಪ ಹೊತ್ತು ಬಿಟ್ಟು ಅಮ್ಮ ಮಲ್ಕಂತಂತೆ. ಮಲ್ಕೊಂಡು ಒಂದು 15-20 ನಿಮಿಷ ಆಗೋದಂತೆ ಅಷ್ಟೇ ಅಂತೆ. ಎದ್ಕೊಂಡು ಅಪ್ಪ ನೀರು ಲೋಟ ತಗೊಂಡು ಆ ಕಡೆನೋ ಅಡುಗೆ ರೂಮ್ ಬದಿಗೇನೋ ಹೋದಂಗೆ ಆಯ್ತಂತೆ. ಎಂತ ಮಾಡ್ತೀರಿ, ಎಲ್ಲಿ ಹೋಗ್ತೀರಿ ಅಂತ ಕೇಳ್ತಂತೆ ಅಮ್ಮ. ಇಲ್ಲ, ಲೋಟ ಹಿಡ್ಕೊಂಡಿದ್ನಂತೆ, ನೀರು ಲೋಟ ಹಿಡ್ಕೊಂಡಿದ್ನಂತೆ. ಇಲ್ಲ, ಗುಳ್ಗೆ ತಿನ್ನಲಿಲ್ಲಾಗಿತ್ತು ನಾ ಆವಾಗ, ನಂಗೆ ಗುಳ್ಗೆ ಇಲ್ಲಾಗಿತ್ತು ರಾತ್ರಿ ತಿನ್ನೋದು ಅಂತಂದಂತೆ. ನೀರು ಲೋಟ ಹಿಡ್ಕೊಂಡು ಹೋಗಿದ್ನಂತೆ. ಮತ್ತು ಬೇರೆ ಗುಳ್ಗೆ ತಿಂದ್ನಾ ಅಥವಾ ನೀರು ಕುಡಿದ್ನಾ ಗೊತ್ತಾಗಲಿಲ್ಲಂತೆ ಅಮ್ಮಗೆ. ರಾತ್ರಿ ಗುಳ್ಗೆ ಇಲ್ಲಾಗಿತ್ತು ಅಂತಂದಂತೆ ಅಮ್ಮನ ಹತ್ರ. ಕಡೆಗೆ ಅಮ್ಮ ಎದ್ದು ಕೂತ್ಕಂತಂತೆ. ಎದ್ಕೊಂಡು ಬೇಗ ಲೈಟ್ ಹೋಗಿ ಹಾಕುವ ಅಂದರೆ ಕರೆಂಟು ಇಲ್ಲಾಗಿತ್ತಂತೆ. ರಾಶಿ ಎದೆ ನೋಯ್ತದೆ ಅಂದ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಿದ್ನಂತೆ ಅಪ್ಪ ಆಚೆ ಈಚೆಗೆ. ಅವ್ರು ಯಾರೂ ಇರಲಿಲ್ಲ, ನಾವೆಲ್ಲರೂ ನಮ್ಮ ನಮ್ಮ ಮನೇಲಿದ್ದರು. ಅಪ್ಪ ಅಮ್ಮ ಇಬ್ಬರೇ ಇದ್ದರು. ಕರೆಂಟು ಒಂದು ಸೈಡ್ ಇಲ್ಲ. ಅಮ್ಮಂಗೆ ಎಂತ ಮಾಡ್ಬೇಕಂತ ಗೊತ್ತಾಗಲಿಲ್ಲಂತೆ. ಎಣ್ಣೆ ಹಾಕಿ ಎದೆಗೆ ಒಂಚೂರು ತಿಕ್ತಂತೆ ಅಮ್ಮ. ತಿಕ್ಕು ಅಂತ ಹೇಳ್ತಂತೆ ಅಪ್ಪ. ಸಣ್ಣ ಪುಟ್ಟ ಎಂತಾದರೂ ಯಾರ ಕೈಲಿ ಹೇಳೋನು ಅಲ್ಲ ಅಪ್ಪ. ಮಕ್ಕಳಿಗೂ ಹೇಳೋದಿಲ್ಲ, ಹೆಂಡತಿಗೂ ಹೇಳುವಂಥವನಲ್ವೇ ಅಲ್ಲ. ರಾಶಿ ತ್ರಾಸಾಗೋದು ಅವ್ನಿಗೆ. ಅದಕ್ಕೆ ಎಣ್ಣೆ ತಿಕ್ತಂತೆ ಗುಳಿಗೆ ಅಂತ. ಅಂದರೆ ಹಾಗಾದಾಗ ಅದಕ್ಕೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಪಟಕ್ನೆ ನಮಗೆ ಫೋನ್ ಮಾಡಬೇಕನ್ನೋ ಆಲೋಚನೆನೂ ಅದಕ್ಕೆ ಬರಲಿಲ್ಲಪ್ಪ. ಕೊನೆಗೆ ದೇವ್ರಿಗೆ ದೀಪ ಹಚ್ಕೊಂಡು, ದೇವ್ರಿಗೆ ಕಾಯೆಲ್ಲ ತೆಕ್ಕೊಂಡು ಇಡ್ತಂತೆ ಅಮ್ಮ. ಕೊನೆಗೆ ಅಕ್ಕಂಗೆ ಫೋನ್ ಮಾಡು ಅಂತ ಹೇಳಿದ್ರಂತೆ ಅಪ್ಪ. ಫಸ್ಟ್ ಅಕ್ಕಗೆ ಫೋನ್ ಮಾಡು ಅಂತಂದ್ರಂತೆ. ಅಮ್ಮ ಅಕ್ಕಗೆ ಫೋನ್ ಮಾಡ್ತಂತೆ ನಂಬರ್. ಆ ಗಡಿಬಿಡಿಲಿ, ಆ ಟೆನ್ಷನ್ನಿಗೆ ಈ ಕೈ ಕಾಲು ಬದಿಗೆ ನಡುಗ್ಬೇಕಾದ್ರೆ ಅದಕ್ಕೆ ಫೋನಲ್ಲಿ ಹೆಂಗೋ ಮಾಡಂತು ಅಕ್ಕನ ನಂಬರ್ ತಗೊಳಂತು ಅಕ್ಕಂಗೆ ಫೋನ್ ಮಾಡ್ತಂತೆ. ಫೋನ್ ಮಾಡ್ಕೊಂಡು ಅಕ್ಕ ರಿಂಗೇ ಇಟ್ಟಿತ್ತಂತೆ. ಫಸ್ಟ್ ಕಾಲಿಗೆ ಅಕ್ಕ ರಿಸೀವ್ ಮಾಡ್ತಂತೆ. ಅಪ್ಪಂಗೆ ಈ ಥರ ಆರಾಮಿಲ್ಲ, ಎದೆ ನೋಯ್ತದಂದು ಹೇಳ್ತಾಯಿದ್ರು, ಬೇಗ ಬಾ ತಂಗಿ ಅಂತ ಹೇಳ್ತಂತೆ ಅಮ್ಮ.
ಅಕ್ಕ ಮತ್ತು ಭಾವನೂ ಅಷ್ಟೇ, ಅವರಿಬ್ಬರೇ ಇರೋದಲ್ಲಿ ಮಕ್ಕಳು ಮಲಗ್ಯಾರೆ, ಅವ್ರಿಗೂ ಕಷ್ಟ. ಅದಕ್ಕೆ ಅಕ್ಕನ ಭಾವ ನೀವು ಹೋಗು ರಿಕ್ಷಾ ಮಾಡ್ಕೊಂಡು, ನಾ ಬರ್ತೇನೆ ಅಂತ ಹೇಳಿದ್ರಂತೆ. ಅದಕ್ಕೆ ಅಕ್ಕ ಪಟಕ್ನೆ ಅಲ್ಲಿ ಹತ್ರದಲ್ಲಿ ಒಬ್ಬರು ರಿಕ್ಷಾ ಇತ್ತು, ರಿಕ್ಷಾದವ್ರಿಗೆ ಫೋನ್ ಮಾಡ್ತು. ಕೊನೆಗೆ ಮಾಡಿದ್ಮೇಲೆ ಅದೇ ಅವಳು ಅದು ಅಲ್ಲ ಅವ್ರಿಗೆ ತಿಳಿಸಾದ್ಮೇಲೆ ಅವಳು ನಂಗೆ ಫೋನ್ ಮಾಡ್ತು. ಅದೇ ಹೇಳಿದ್ನಲ್ಲ, ನಾನು ಮಲಗಿಬಿಟ್ಟಿದ್ದೆ, ಫೋನ್ ಸೈಲೆಂಟ್ ಹಾಕ್ಕೊಂಡು ನಾನು ನೋಡಲಿಲ್ಲ. ಅದಾದಮೇಲೆ ತಂಗಿಗೆ ಫೋನ್ ಮಾಡ್ತು. ತಂಗಿ ಫೋನ್ ಮಾಡಿದ್ಮೇಲೆ ತಂಗಿ ನಮ್ಮ ಮನೆಯವ್ರಿಗೆ ಮಾಡ್ತು. ನಮ್ಮ ಮನೆಯವ್ರು ನನಗೆ ಇಳಿಸಿ ಮನೆಯಿಂದ ಹೋದರು. ಇಲ್ಲಿಂದ ಅಪ್ಪ ನಮ್ಮ ಮನೆಯಿಂದ ಅಮ್ಮನ ಮನೆಗೆ ಹೋಗೋಕ್ಕೆ ಬೈಕಲ್ಲಿ ಒಂದು 3ರಿಂದ 4 ನಿಮಿಷ ಅಷ್ಟೇ. ಪಟಕ್ಕಂತ ಹೋದ್ರು ಇವರು ಗಾಡಿ ತಗೊಂಡು. ಹೋಗಿ ಜಸ್ಟ್ ಗೇಟ್ ಹತ್ರ ಹಿಂಗೆ ಹೋಗ ಇವ್ರು ಹೋದ ತಕ್ಷಣ ಹಿಂಗೆ ಬಗ್ಗಿ ನೋಡಿದ್ರಂತೆ ಇವ್ರನ್ನ. ಅಕ್ಕ ಬಂದು ಮುಟ್ಟಿಲ್ಲಾಗಿತ್ತು ಅಲ್ಲಿವರೆಗೆ, ಪಾಪ ಅದು ರಿಕ್ಷಾ ಮೇಲೆ ಬರಬೇಕಿತ್ತಲ್ಲ. ಕೊನೆಗೆ ಇವ್ರು ಹೋದ್ಮೇಲೆ ಅಕ್ಕ ಬಂತಂತೆ ರಿಕ್ಷಾ ಮೇಲೆ. ಕೊನೆಗೆ ಇವ್ರು ಹೋದ ತಕ್ಷಣ ಇಮಿಡಿಯೇಟ್ ಇವರು 108ಗೆ ಕಾಲ್ ಮಾಡಿದರು. ನಾನು ಮತ್ತು ಅವರು ಅದೇ ಉದ್ದೇಶದಿಂದ ಕಾರ್ ಹೊರಗೆ ತೆಗೋ ಯೋಚನೆ ಮಾಡಲಿಲ್ಲ. ಅಂದರೆ ಆಂಬುಲೆನ್ಸ್ ಆದರೆ ಆಕ್ಸಿಜನ್ ಹಾಕೊಂಡು ಹೋಗ್ಬೋದಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಕಾರ್ ಹೊರಗೆ ತೆಗೋ ಪ್ಲ್ಯಾನ್ ಮಾಡಲಿಲ್ಲಾಗಿತ್ತು. ಪಟಕ್ಕಂತ 108ಗೆ ಕಾಲ್ ಮಾಡಿದ್ರಂತೆ. 108ಗೆ ಕಾಲ್ ಮಾಡಿದ ಕೂಡಲೇ ಅಂದರೆ ನಮಗೆ ಹತ್ತಿರದಲ್ಲಿರುವಂಥದ್ದು ಆಂಬುಲೆನ್ಸ್ ಅಂದರೆ ಇಲ್ಲಿ ನಮ್ಗೆ ಹತ್ತಿರ ಅಂದರೆ ಹಿರೇಗುತ್ತಿಲಿರುವಂಥದ್ದು. ಅವ್ರು ಹೇಳಿದ್ರಂತೆ, ಇಲ್ಲ 15-20 ನಿಮಿಷ ಮುಂಚೆನೇ ಇನ್ನೊಬ್ಬರನ್ನ ತಗೊಂಡು ಹೋಯ್ತು ಆಂಬುಲೆನ್ಸು, ಇಲ್ಲ ಸಾರಿ ಕುಮಟಾದಿಂದ ಬರಬೇಕು, ವೇಟ್ ಮಾಡಿ ಅಂತ ಹೇಳಿದ್ರಂತೆ.